ಎಲ್ಲ ಗೃಹಲಕ್ಷ್ಮಿಯರಿಗೆ ಅಕೌಂಟ್ಗೆ 4,000 ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ಹೌದು ವೀಕ್ಷಕರೇ, ನಿಮ್ಮ ಅಕೌಂಟಿಗೆ ಕೂಡ ಹಣ ಬಂದಿದ್ರೆ ಅಂದರೆ ಏನು ಮಾಡಬೇಕು, ಯಾವಾಗ ಬರುತ್ತೆ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೇವೆ. ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ ಇವತ್ತು ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಎರಡು ಸಿಹಿ ಸುದ್ದಿ ಅಂತ ಹೇಳ್ಬೋದು. ರೇಷನ್ ಕಾರ್ಡ್ ಇದ್ದವ್ರಿಗೆ gruhalakshmi ಅವರು ಕೂಡ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ BPL card ಇದ್ದವರು ಕೂಡ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಇವು ಎಲ್ಲ ವಸ್ತುಗಳನ್ನು ಕೂಡ ಸಿಗಲಿದೆ ಎಂಬುದು ಮಾಹಿತಿ ಬಂದಿದೆ. ಮತ್ತು ಯಾರಿಗೆ ಇದೆಲ್ಲ ಕಾರ್ಡು ರದ್ದಾಗುತ್ತೆ ಅದರ ಬಗ್ಗೆ ಕೂಡ ನೋಡೋಣ. ಹೊಸ ನಿಯಮಗಳು ಕೂಡ ಬಗ್ಗೆ ಕೂಡ ನೋಡೋಣ. ವೀಕ್ಷಕರೇ, ಇನ್ನು ಬಂಗಾರದ ಬೆಲೆ ಕೂಡ 30% ಕುಸಿತವಾಗುತ್ತೆ, ಅಂದರೆ 40,000 ರೂಪಾಯಿ ಹಣವನ್ನು ಕೂಡ ಇಳಿಕೆ ಆಗಬಹುದು ಅಂತ ತಜ್ಞರು ಹೇಳಿರುವಂಥದ್ದು. ವೀಕ್ಷಕರೇ, ಇದರ ಬಗ್ಗೆ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಹಾಗೂ ಸಾರ್ವಕಾಲಿಕ ದಾಖಲೆ ಮಟ್ಟ ಮೀರಿದ ಬಂಗಾರದ ಬೆಲೆ ಭಾರಿ ಏರಿಕೆ ಆಗಿದೆ. ಎಷ್ಟು ಇದೆ ದರ ಇದು ಕೂಡ ನೋಡೋಣ. ಇನ್ನು ನಿಮ್ಮದು ಯಾವುದೇ ಬ್ಯಾಂಕ್ ಅಕೌಂಟ್ ಇದ್ದು ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಹೌದು ವೀಕ್ಷಕರೇ, ನಿಮ್ಮ ಬ್ಯಾಂಕ್ ಅಕೌಂಟ್ ಇದ್ದರೆ, ನಿಮ್ಮ ಹತ್ತಿರ ಕೂಡ ಮೊಬೈಲ್ ಫೋನ್ ಇದ್ದರೆ ನೀವು ನೋಡಲೇಬೇಕು. ಗೂಗಲ್ ಪೇ, ಫೋನ್ಪೇ ಮಾಡ್ತಾ ಇದ್ದರೆ ಎಲ್ಲರೂ ಕೂಡ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಒಂದು ಬಂದಿರುವಂಥದ್ದು ವೀಕ್ಷಕರೇ. ಮತ್ತೆ DK Shivakumar ಅವರು ಮನೆಯಿಂದಲೇ ಶುರುವಾಯಿತು. ಜಾತಿ ಗಣತಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ 60 ಪ್ರಶ್ನೆಗಳು ತುಂಬಾನೇ ಇತ್ತು. ವೈಯಕ್ತಿಕ ಪ್ರಶ್ನೆಗಳನ್ನು ಕೇಳಬೇಡಿ. ಹೌದು, ಗಣತಿದಾರರಿಗೆ DCM ಸೂಚನೆ ಕೊಟ್ಟಿರುವಂಥದ್ದು. ನಿಮ್ಮ ಮನೆಯ ಮನೆ ಗೋಡೆಗಳು ಕೂಡ ಮೇಲೂ ಯೋಚರಿ ಸ್ಟಿಕರ್ ಅಂಟಿಸಿದ ಈಗಾಗಲೇ ನಿಮ್ಮ ಮನೆಗೆ ಸಮೀಕ್ಷೆ ಮಾಡಿದರೆ ಎಸ್ ಅಂತ ಒಂದು ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ಇನ್ನು ನಿಮಗೆ ಮನೆಯಲ್ಲೂ ಕೂಡ ಚಿಕ್ಕ ಮಕ್ಕಳು ಇದ್ದರೆ ನೀವು ಕೂಡ ಇನ್ನು ಮುಂದೆ ಮಕ್ಕಳಿಗೆ ಕೆಮ್ಮಿನ ಮತ್ತು ಔಷಧಿಯನ್ನು ಸಿರಪ್ ಅನ್ನು ಕುಡಿಸಬೇಡಿ. ಇದಕ್ಕೆಂದರೆ ಇದರ ಬಗ್ಗೆ ಕೂಡ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್, ಒಂದು ಈ ಶಾಕಿಂಗ್ ನ್ಯೂಸ್ ಒಂದು ಬಂದಿರುವಂಥದ್ದು. ಅದರ ಬಗ್ಗೆ ಕೂಡ ನೋಡೋಣ, ಮಾಹಿತಿ ಏನು ಬಂದಿದೆ ನೋಡೋಣ. ಮೊದಲಿಗೆ ಗೃಹಲಕ್ಷ್ಮಿದಾರರಿಗೆ ಸಿಹಿ ಸುದ್ದಿ ಬರ್ತಾ ಇದೆ. 4,000 ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ಈ ವಿಡಿಯೋಗೆ ಬೇಗನೆ ಎಲ್ಲ ಗೃಹಲಕ್ಷ್ಮಿಯರು ಲೈಕ್ ಮಾಡಿ, ಮತ್ತೆ ಕಮೆಂಟಲ್ಲಿ ಬಾಕ್ಸ್ನಲ್ಲಿ ನಿಮಗೆ ಜುಲೈ ತಿಂಗಳವರೆಗೂ ಹಣ ಬಂದಿದ್ರೆ ಎಸ್ ಅಂತ, ಜುಲೈ ತಿಂಗಳು ಕೂಡ ಬಂದಿದ್ರೆ ಅಂತ ಕಮೆಂಟ್ ಮಾಡಿ. ಬಂದಿಲ್ಲ ಅಂದರೆ ಎಲ್ಲರೂ ಕೂಡ ಬರಬೇಕು, ಎಷ್ಟು ಕಂತು ಬರಬೇಕು ಅದು ಕೂಡ ನಮಗೆ ತಿಳಿಸಿ, ಅದಕ್ಕೆ ನಿಮಗೆ ಉತ್ತರ ಕೂಡ ಸಿಗುತ್ತದೆ ಅಂತ ಇಲ್ಲಿ ಹೇಳಲಾಗ್ತದೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪಕ್ಕದಲ್ಲಿರುವಂಥ ಕಾಣಿಸ್ತಿರುವ ಬೆಲ್ ಐಕನ್ ಕೂಡ ಒತ್ತಿ ಕ್ಲಿಕ್ ಮಾಡಿ. ಹೌದು, ಇವತ್ತು ಕೂಡ ಈ ಒಂದು ಗೃಹಲಕ್ಷ್ಮಿಯರಿಗೆ ಕೂಡ ಅಕೌಂಟಿಗೆ 4,000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಅಂದರೆ ಇಲ್ಲಿ ಹೇಳೋದಾದ್ರೆ
ಹರ್ಯಾಣ.
ವೀಕ್ಷಕರ, ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯೂ ಕೂಡ ಇಲ್ಲಿ ಜಮೆ ಆಗಿದೆ ಅಂತಾನೆ ಹೇಳಬಹುದು. ಈ ಜಿಲ್ಲೆಗಳು ಕೂಡ ಈ ಜಿಲ್ಲೆ ಅಂತ ಇರಲ್ಲ, ಪ್ರತಿಯೊಂದು ಜಿಲ್ಲೆಯೂ ಕೂಡ ಹಣವನ್ನು ಇಲ್ಲಿ ಹಾಕಲಾಗುತ್ತೆ. ಪ್ರತಿ ಹಳ್ಳಿಗಳಲ್ಲೂ ಕೂಡ ಗೃಹಲಕ್ಷ್ಮಿಯರು ಅಕೌಂಟಿಗೂ ಕೂಡ ಹಣ ಜಮೆ ಆಗಿದೆ. 1 ಕೋಟಿ 24 ಲಕ್ಷ ಮಹಿಳೆಯರಿಗೆ ಕೂಡ ಜುಲೈ ತಿಂಗಳ ಕಂತಿನ ಹಣವನ್ನು ಕೂಡ ಜಮೆ ಮಾಡಲು ಆಗಿದೆ. ಒಮ್ಮೆ ಬಾರಿ ನೀವು ಕೂಡ ಡಿಬಿಟಿ ಆ್ಯಪ್ನಲ್ಲಿ ಹೋಗಿ ನಿಮ್ಮ ಒಂದು gruhalakshmi ಅನ್ನು ಚೆಕ್ ಮಾಡಿಕೊಳ್ಳಿ. ನಿಮ್ಮ ration card number, Aadhaar card number ಹಾಕುವುದರ ಮೂಲಕ, ಮೊಬೈಲ್ ನಂಬರ್ ಹಾಕುವುದರ ಮೂಲಕ OTPಯನ್ನು ಹಾಕಿ ನೀವು ನಿಮ್ಮ ಒಂದು ಡಿಬಿಟಿ ಆ್ಯಪ್ನಲ್ಲಿ gruhalakshmi ಅಪ್ಡೇಟನ್ನು ನೋಡಬಹುದು. ಇನ್ನು ಜುಲೈ ತಿಂಗಳು ಕೂಡ ಹಣ ಬಂದಿದ್ರೆ ಅಂದರೆ ಇಲ್ಲಿ 10 ಅಕ್ಟೋಬರ್ ಒಳಗಡೆ ನಿಮಗೆ ಬಂದೇ ಬರುತ್ತೆ ವೀಕ್ಷಕರೇ. ಒಂದೇ ವೇಳೆ ನಿಮಗೆ ಹಣ ಬರಲಿದ್ರೆ ಅಂದರೂ ಏನು ಮಾಡಬೇಕು ಅದು ನಿಮಗೆ ನಾವು ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ನೀವು ವಿಡಿಯೋನು ಕೊನೆ ತನಕ ನೋಡ್ತಾ ಇರಿ, ಮತ್ತು ಪ್ರತಿಯೊಂದು ವಿಡಿಯೋಗೆ ಕೂಡ ನೋಡ್ತಾ ಇರಿ ವೀಕ್ಷಕರೇ. ನಮ್ಮ ಚಾನಲಿಂದ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಇಂಪಾರ್ಟೆಂಟ್ ಆಗಿ ಬಂದಿರುವ ಅಪ್ಡೇಟ್ ಏನಪ್ಪಾ ಅಂದರೆ, ಇದೇ ಒಂದು 10 ಅಕ್ಟೋಬರ್ ಒಳಗಡೆ ಪ್ರತಿಯೊಬ್ಬರು ಅಕೌಂಟಿಗೂ ಕೂಡ ಇಲ್ಲಿ ಜುಲೈ ತಿಂಗಳು ಕಂತಿನ ಹಣ ಬರುತ್ತೆ. 22ನೇ ಕಂತಿನ, ಇನ್ನು 23ನೇ ಕಂತಿನ ಅಂದರೆ ಇಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಕೂಡ ಕಂತಿನ ಹಣವನ್ನು ಕೂಡ ಶೀಘ್ರದಲ್ಲಿ ಬಿಡುಗಡೆ ಮಾಡಲಾಗುತ್ತೆ ಎಂಬುದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮತ್ತೆ 4,000 ರೂಪಾಯಿ ಹಣ ಬಿಡುಗಡೆ ಆಗ್ತಾ ಇದೆ ವೀಕ್ಷಕರೇ. ದೀಪಾವಳಿ ಹಬ್ಬದ ವೇಳೆಗೆ ಆಗಸ್ಟ್ ತಿಂಗಳ ಕಂತಿನ ಹಣವು ಕೂಡ ರಿಲೀಸ್ ಮಾಡುವ ಸಾಧ್ಯತೆ ಇದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ಈಗ ನಿರೀಕ್ಷೆ ಇದೆ ಅಂತ ಹೇಳಲಾಗ್ತಿದೆ. ಅಂದರೆ ದೀಪಾವಳಿ ಹಬ್ಬದ ಮುಗಿದ ಬಳಿಕ ಅಕ್ಟೋಬರ್ ತಿಂಗಳ ಕೊನೆಯ ವಾರದಲ್ಲಿ ಮತ್ತು 2,000 ರೂಪಾಯಿ ಜಮೆ ಆಗುತ್ತೆ. ಅಂದರೆ ಇದೇ ಒಂದು ಅಕ್ಟೋಬರ್ ತಿಂಗಳಿನಲ್ಲಿ ನಿಮಗೆ ಒಟ್ಟು 4,000 ರೂಪಾಯಿ ಹಣ gruhalakshmi ಯೋಜನೆಯಲ್ಲಿ ಹಣ ಜಮೆ ಆಗಲಿದೆ ಅಂತ ಹೇಳಬಹುದು. ಇನ್ನು ಮತ್ತೊಂದು ಏನಪ್ಪಾ ಅಂದರೆ gruhalakshmi ಸಾಲ ಸಂಘ. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ ಇಲ್ಲಿ ಸಹಕಾರ ಸಂಘ ಸ್ಥಾಪನೆ ಮಾಡಲಾಗುತ್ತೆ. ಈ ಒಂದು ಸಹಕಾರ ಸಂಘದ ಮೂಲಕ ಗೃಹಲಕ್ಷ್ಮಿಯರಿಗೆ 5 ಲಕ್ಷದವರೆಗೂ ಹಿಡಿದು 50 ಲಕ್ಷ ರೂಪಾಯಿದವರೆಗೂ ಸಾಲ ಸೌಲಭ್ಯವನ್ನು ನೀಡಲು ಇನ್ನು ನಮ್ಮ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮುಂದಾಗಿದ್ದು, ಮಹಿಳೆಯರಿಗೆ ಈ ಒಂದು ಹಣದಿಂದ ಸ್ವಂತ ಉದ್ಯಮವನ್ನು ಮಹಿಳಾ ಸಬಲೀಕರಣಕ್ಕೆ ಅಂದರೆ ಮಹಿಳೆಯರಿಗೆ ಇಲ್ಲಿ ಕೂಡ ಸಾಲಕ್ಕೆ ಬ್ಯಾಂಕುಗಳಿಗೆ ಅಲೆದಾಡುವ ಬೇಕಾಗಿಲ್ಲ. gruhalakshmi ಸಂಘದಿಂದಲೇ ನಿಮಗೆ 50 ಲಕ್ಷ ರೂಪಾಯಿವರೆಗೂ ಗರಿಷ್ಠ ಮಟ್ಟದ ಸಾಲ ಸಿಗಲಿದೆ ಅಂತ ಇಲ್ಲಿ ಒಂದು ಗುಡ್ ನ್ಯೂಸ್ ಕೊಡಲಾಗಿದೆ. ಇದು ಅಧಿಕೃತವಾಗಿ ಕರ್ನಾಟಕ ಕಾಂಗ್ರೆಸ್ ಟ್ವೀಟ್ ಖಾತೆಯಲ್ಲಿ ಬರೆಯಲಾಗಿದೆ. ಇನ್ನು ರೇಷನ್ ಕಾರ್ಡ್ ಇದ್ದವರು ಕೂಡ ಅನ್ನಭಾಗ್ಯ ಫಲಾನುಭವಿಗಳು ಕೂಡ ಅಕ್ಕಿ ಜೊತೆಗೆ ಆಹಾರ ಕಿಟ್ಟು ವಿತರಣೆ ಬಗ್ಗೆ ಕೂಡ ಬಂಪರ್ ಸಿಹಿ ಸುದ್ದಿ ಒಂದು ಬಂದಿರುವಂಥದ್ದು ವೀಕ್ಷಕರೇ. ಅಂದರೆ ಇಲ್ಲಿ ಈ ಒಂದು ಯೋಜನೆ ಇನ್ನೂ ಅಧಿಕೃತವಾಗಿ ಜಾರಿಯಾಗಿಲ್ಲ ಅಂದರೂ ಕೂಡ ಸರ್ಕಾರ ಮಟ್ಟದಲ್ಲಿ ಇಲ್ಲಿ ಚರ್ಚೆಗೆ ಬಂದಿದೆ. ಅಂದರೆ ಇಲ್ಲಿ ಅಕ್ಕಿ ಪ್ರಮಾಣವನ್ನು ಕಡಿಮೆ ಮಾಡಲಾಗುತ್ತೆ. ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರ್ಕೆಟಲ್ಲಿ ಮಾರಾಟ ಮಾಡುವುದನ್ನು ತಡೆಯಲು ಸರ್ಕಾರ ಇಲ್ಲಿ ವಿತರಣೆ ಮಾಡುವ 10 ಕೆಜಿ ಅಕ್ಕಿಯಲ್ಲಿ ಪ್ರಮಾಣವನ್ನು ಕಡಿಮೆ ಮಾಡಿ ಉಳಿದಿದ್ದ ಅಕ್ಕಿ ಅಂದರೆ ಇಲ್ಲಿ 5 ಕೆಜಿ ಅಕ್ಕಿ ಕೊಡಬಹುದು ಅಥವಾ 4 ಕೆಜಿ ಅಕ್ಕಿ ಕೊಡಬಹುದು. ಇಲ್ಲಿ 6 ಕೆಜಿ ಅಥವಾ 5 ಕೆಜಿ ಅಕ್ಕಿ ಬದಲಾಗಿ ಇಲ್ಲಿ ಪೌಷ್ಟಿಕಾಹಾರ ಕಿಟ್ಟನ್ನು ವಿತರಣೆ ಮಾಡುವುದರ ಬಗ್ಗೆ ಶೀಘ್ರದಲ್ಲಿ ಪರಿಶೀಲನೆ ಮಾಡಿ ಇದರ ಬಗ್ಗೆ ಕೂಡ ಒಂದು ಘೋಷಣೆ ಮಾಡುವುದಾಗಿ ಹೇಳಲಾಗಿದೆ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಂಪುಟ ಸಭೆಯಲ್ಲಿ ಆಹಾರ ಇಲಾಖೆ ಜೊತೆಗೆ ಚರ್ಚೆ ಕೂಡ ಮಾಡಲಾಗಿದೆ. ಈಗಾಗಲೇ ಸಚಿವ KH Muniyappa ಅವರು ಕೂಡ ಇದರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಹುಬ್ಬಳ್ಳಿಯಲ್ಲಿ ಕೊಟ್ಟಿದ್ದರು. ಆಹಾರ ಇಲಾಖೆಯಿಂದ ಮುಂದಿನ ಬರುವ ದಿನಗಳಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಅಡುಗೆ ಎಣ್ಣೆಯ ಪೌಷ್ಟಿಕಾಂಶವುಳ್ಳ ಅಂದರೆ ಇಲ್ಲಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಇತರೆ ವಸ್ತುಗಳನ್ನು ವಿತರಣೆ ಮಾಡಬಹುದು ಕರ್ನಾಟಕ ಸರ್ಕಾರದಿಂದ. ಅಂದರೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಇದು ಸಿಹಿ ಸುದ್ದಿ ಅಂತ ಹೇಳಬಹುದು. ಆದರೆ ಮೊದಲ ಅನರ್ಹ ಫಲಾನುಭವಿಗಳಿಗೆ ತೆಗೆದು ಹಾಕಲಾಗುತ್ತಿದೆ. ಒಟ್ಟು ನಮ್ಮ ಕರ್ನಾಟಕದಲ್ಲಿ 12 ಲಕ್ಷ ಅನರ್ಹ ಫಲಾನುಭವಿಗಳು ಶ್ರೀಮಂತರು, ಸರ್ಕಾರಿ ನೌಕರರು, ಸರ್ಕಾರಿ ತೆರಿಗೆ ಪಾವತಿ ಮಾಡ್ತಾ ಇದ್ದವರು, ಬಿಸ್ನೆಸ್ ಮಾಡ್ತಾ ಇದ್ದವರು ಅಷ್ಟು ಮಾತ್ರ. ಇಲ್ಲಿ 7 ಎಕರೆಗಿಂತ ಹೆಚ್ಚು ಭೂಮಿ ಇದ್ದವರು, 1000 ಚದರ ಅಡಿಗಿಂತ ನಗರ ಪ್ರದೇಶದಲ್ಲಿ ಸ್ವಂತ ಮನೆ ಕಟ್ಟುವವರು ಅಥವಾ ಇದ್ದವರು, ಮತ್ತೆ ಸ್ವಂತಕ್ಕೆ ಬಳಕೆ ಕಾರು ಇದ್ದವರು ಈ ಒಂದು BPL ಅನ್ನು ತೆಗೆದು ಹಾಕಲಾಗುತ್ತೆ ಇದೆ. ಇನ್ನು ವಾರ್ಷಿಕ ಆದಾಯ 1,20,000 ರೂಪಾಯಿ ಮೇಲಿದ್ದವರು ಪ್ರತಿಯೊಬ್ಬರು BPL ಚೀಟಿಗಳನ್ನು ಕೂಡ BPL ತೆಗೆದು ಹಾಕಲಾಗುತ್ತೆ. ಅಂದರೆ ಇಲ್ಲಿ BPL to APL ಮಾಡಲಾಗುತ್ತೆ. ಇದೇ ವೀಕ್ಷಕರೇ, ಬನ್ನಿ ಈಗ ಮೂರನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಬಂಗಾರದ ಬೆಲೆಯಲ್ಲಿ ಕೂಡ ದಾಖಲೆ ಇಳಿಕೆ ಆಗಲಿದೆ ಅಂತ ಒಂದು ಸುಳಿವನ್ನು ತಜ್ಞರು ಕೊಡ್ತಾ ಇದ್ದಾರೆ. ಹೌದು, ಭಾರತದಲ್ಲಿ ಇತಿಹಾಸ ದಾಖಲೆ ಮುರಿದ ಬಂಗಾರದ ಬೆಲೆ. ಆದರೆ ಮುಂದಿನ ಬರುವ ದಿನಗಳಲ್ಲಿ ಈ ಒಂದು ಬಂಗಾರದ ಬೆಲೆ ನೆಲಕ್ಕೆ ಬೀಳುತ್ತೆ, ಇದು ನೀರಿನ ಮೇಲೆ ಗುಳ್ಳಿ ಇದ್ದಂತೆ ಅಂತ ಇಲ್ಲಿ ತಜ್ಞರು ಹೇಳ್ತಾ ಇರುವಂಥದ್ದು. ಅಂದರೆ ಮುಂದಿನ ಬರುವ ದಿನಗಳಲ್ಲಿ ಅಥವಾ ಇನ್ನೂ 2-3 ವಾರಗಳಲ್ಲಿ ಪಾತಾಳಕ್ಕೆ ಇಳಿಯಲಿದೆ ಅಂತ ಚಿನ್ನ ಮತ್ತು ಬೆಳ್ಳಿ ಹೂಡಿಕೆದಾರರಿಗೆ ಎಚ್ಚರಿಕೆ ನೀಡಿದ ಖ್ಯಾತ ವೆಲ್ತ್ ಮ್ಯಾನೇಜರ್. ಹೌದು, ದಾಖಲೆ ಏರಿಕೆ ನಂತರ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳಲ್ಲಿ ತುಂಬ ಕುಸಿತವಾಗಬಹುದು ಅಂತ ಇಲ್ಲಿ ನವದೆಹಲಿ ಮೂಲದ ಫೇಸ್ 360 ಸಂಸ್ಥೆ ಸಂಸ್ಥಾಪಕ ಜಾಗತಿಕ ತಜ್ಞರು ಅಮಿತ್ ಗೋಯಲ್ ಅವರು ತಿಳಿಸಿದ್ದಾರೆ. ಈ ಕಂಪನಿ ಈಗಾಗಲೇ ಅದರ ಬಗ್ಗೆ ಮಾಹಿತಿ ಕೊಟ್ಟಿದ್ದು, ದೃಶ್ಯ ಪ್ರಮಾಣದ ಹಣದುಬ್ಬರ ಗುಳ್ಳೆಯ ಎಲ್ಲ ಲಕ್ಷಣಗಳು ಹೊಂದಿದೆ ಮತ್ತು ಹೂಡಿಕೆದಾರರು ಮುಂದಿನ ಬರುವ ದಿನಗಳಲ್ಲಿ ಬಂಗಾರದ ಬೆಳ್ಳಿ ದರ ಕುಸಿತಕ್ಕೆ ಸಿದ್ಧವಾಗಿರಬೇಕು ಎಂಬ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಚಿನ್ನದ ಮತ್ತು ಬೆಳ್ಳಿ ದರ 30ರಿಂದ 35% ಕ್ಯಾರೆಕ್ಟ್ ಆಗಲಿದೆ. ಅಂದರೆ ಇಲ್ಲಿ ಓವರ್ ಟೇಲ್ ಆಗಿದೆ, ತುಂಬಾನೇ ಜಾಸ್ತಿ ಆಗಿದೆ. ಅಂದರೆ ಕಳೆದ ಒಂದು ತಿಂಗಳಿಂದ. ಆದರೆ ಇದು ಮತ್ತೆ ಇಳಿಕೆ ಆಗುವ 30ರಿಂದ 35% ಕುಸಿತ ನಾವು ಕಾಣಬಹುದು ಅಂತ ಇಲ್ಲಿ ಹೇಳಲಾಗ್ತದೆ. ತಜ್ಞರು ಹೇಳಿರುವಂಥದ್ದು ಇದು ಒಂದು ಗುಡ್ ನ್ಯೂಸ್ ಹಾಗಿದ್ರೆ ಇಲ್ಲಿ ಸಾರ್ವಕಾಲಿಕ ದಾಖಲೆ ಮುರಿದಿದೆ ಬಂಗಾರದ ದರ. ಹೌದು, 1 ಲಕ್ಷದ ಚಿಲ್ಲರೆ ಆಗಿರೋದ್ರಿಂದ ಇಲ್ಲಿ ಗಡಿ ದಾಟಿದೆ ಬಿಡುವ ಬಂಗಾರದ ಬೆಲೆ ವೀಕ್ಷಣೆ. ಒಂದೇ ದಿನ ಮತ್ತೆ 11300 ರೂಪಾಯಿ ದರ ಏರಿಕೆಯಾಗಿದೆ. ಒಟ್ಟು 24 ಕ್ಯಾರೆಟ್ 10 ಗ್ರಾಂ ಅಪರಂಜಿ ಚಿನ್ನ ಈಗ 20,700 ರೂಪಾಯಿ ಆಗಿರುವಂಥದ್ದು. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಇದೇನಪ್ಪ ಅಂದರೆ ಈಗಾಗಲೇ UHID ಕಟ್ಟಿಸಿದ ಮನೆಗಳಿಗೆ ಸಮೀಕ್ಷೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕರ್ನಾಟಕ ಮುಗಿಯೋದಕ್ಕೆ ಬಂದಿದೆ. ಇದರ ಬಗ್ಗೆ ಕೂಡ ವೀಕ್ಷಕರೇ, ಇದನ್ನು ಮತ್ತಷ್ಟು ದಿನಗಳ ಕಾಲ ವಿಸ್ತರಣೆ ಮಾಡಲು ಸರ್ಕಾರ ನಿರ್ಧಾರ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಅಂದರೆ ನಮ್ಮ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅವಧಿ ವಿಸ್ತರಣೆ ಆಗುವ ಸಾಧ್ಯತೆ ಇದೆ ಅಂತ ಗೃಹ ಸಚಿವ ಕೂಡ ಇಲ್ಲಿ ಒಂದು ಸುಳಿವನ್ನು ಕೊಟ್ಟಿರುವಂಥದ್ದು. ನಮ್ಮ ಕರ್ನಾಟಕದಲ್ಲಿ ಇರುವ 70ರಿಂದ 80% ಸಮೀಕ್ಷೆ ಪೂರ್ಣವಾಗಿದ್ದ ಇನ್ನೂ 20% ಬಾಕಿ ಇದೆ. ಸಮಯದಲ್ಲಿ ವಿಸ್ತೀರ್ಣವಾಗಿ ಮಾಡಿದರೆ ಎಲ್ಲರೂ ಒಂದು ಸಮೀಕ್ಷೆ ಕೂಡ ಅಂತ ಹೇಳಲಾಗ್ತದೆ. ಈಗಾಗಲೇ ಬೆಂಗಳೂರಿನಲ್ಲಿ ಕೂಡ ಅಧಿಕೃತವಾಗಿ ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ DCM DK Shivakumar ಅವರು ಕೂಡ ಮನೆಯಿಂದಲೇ ಶುರುವಾಗಿದೆ ಅಂತ. ಏನಾಯಿತು ಅಂದರೆ ಅನಗತ್ಯ ಪ್ರಶ್ನೆ ಕೇಳುತ್ತಿದ್ದಕ್ಕೆ DK Shivakumar ಅವರು ಗರಂ ಆಗಿದ್ದಾರೆ ಎಂಬ ಮಾಹಿತಿ ಬಂದಿದೆ. ವೈಯಕ್ತಿಕ ಪ್ರಶ್ನೆಗಳ ಬಗ್ಗೆ ಕೂಡ ಅಖಿಲೇಶನ್ನು ಪರಿಶೀಲಿಸಿದ್ದಾರೆ. DCM DK Shivakumar ಅವರು ಕೂಡ ಹೆಚ್ಚು ಪ್ರಶ್ನೆಗಳ ನರಭೀಕರ ಮಾಡಬೇಕಿತ್ತು, ಜನರು ತಾಳ್ಮೆಯಿಂದಲೇ ಉತ್ತರ ಕೊಡಬೇಕು ಅಂತ ಒಂದು ವಿನಂತಿ ಕೊಡಲು ಮಾಡಿದ್ದಾರೆ. ಹೌದು, ಇಷ್ಟೊಂದು ಪ್ರಶ್ನೆಗಳಿಗೆ ಕೇಳಿದರೆ ಜನರು ತಾಳ್ಮೆಯಿಂದಲೇ ಹೇಗೆ ತಾನೇ ಉತ್ತರ ಕೊಡ್ತಾರೆ ಅಂತ ಇಲ್ಲಿ ಗಣಿತದಾರಿಗೆ ಅಂದರೆ ಸರ್ವೆ ಮಾಡಲು ಬಂದ ಅಧಿಕಾರಿಗಳಿಗೆ ಖುದ್ದು DCM Shivakumar ಅವರು ಕೂಡ ಒಂದು ಮಾಹಿತಿ ಕೊಟ್ಟಿರುವಂಥದ್ದು. ಕುರಿ ಕೋಳಿ.